ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ. ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ. ನಾನು ಅಂಗಡಿಗೆ ಹೋಗುವೆ, ಕುರ್ಕುರೆ ತಗೊಂಡು ತಿನ್ನುವೆ. ನಾನು ಅಂಗಡಿಗೆ ಹೋಗುವೆ, ಕುರ್ಕುರೆ ತಗೊಂಡು ತಿನ್ನುವೆ. ಇದೇನಿದು, ನಮ್ಮ ತಾತ ಎಲ್ಲೋ ಹೋಯ್ತೈತಲ್ಲ. ಎಲ್ಲಿಗೆ ಹೋಯ್ತಾ ಇರಬೇಕು? ಗುಂಡನ ಅಂಗಡಿ ಕವೆ ಹೋಗ್ತಾ ಐತೆ ಏನೋ. ತಾತನ ಹತ್ರ ಒಂದು 10 ರೂಪಾಯಿ ಇಸ್ಕೊಬಿಟ್ಟು ಕುರ್ಕುರೆ ತಿನ್ಕೊಬಿಡಮ್ಮ. ಏ ಏ ಏ, ತಾತ, ತಾತ, ತಾತಾಯ್, ಎಲ್ಲೋಗ್ತಿದ್ದೆ ತಾತ? ಎಲ್ಲಿ ತಾತ? ತಾತಾಯ್.
ಇದು ಯಾರಿದು? ನನ್ನ ಮೊಮ್ಮಗ ನಂಗೆ ಕೇಳಿಸ್ತೈತಲ್ಲ, ತಾತ ತಾತ ಅಂತವ್ರಲ್ಲ, ಅವನೇ ಇರ್ಬೇಕೇನೋ. ಓ, ಬಡ್ಡಿ ಐದ ಎಲ್ಲೋ ಸುತ್ತಕ್ಕೆ ಹೋಯ್ತಾ ಇರ್ಬೇಕು. ಆ ಪ್ರವೀಣನ ಜೊತೆ ಇರೋ ಸುನಿಲನ ಜೊತೆ ಹೋಗೋಣ ಅಂತವ ಹೋಯ್ತವನೇ ಅನ್ಸ್ತದೆ. ತಡಿ ನೋಡುಮ. ಓಹೋ, ಏನ್ ಪಾಪ, ಎಲ್ಲಿ ಒಂಟಿರಂಗ್ ಕಾಣ್ತೀಯಾ? ಎಲ್ಗೋಯ್ತೈತೆ ಸವಾರಿ?
ಏ ತಾತಾಯ್, ನನ್ನೇನು ಕೇಳ್ತೀಯಾ? ನೀನೆಲ್ಲೋಯ್ತಾ ಇದೀಯ ಹೇಳು ಫಸ್ಟು.
ಅಗಳ ನೋಡ್ಲ ಇವ ಇದನ್ನ. ನಾನೆಲ್ಲಿ ಹೋಯ್ತಾ ಇದ್ದೀನಿ ಅಂತ ಹೇಳ್ಬೇಕಂತ ಇವನ್ಗೆ. ನೀನೆಲ್ಲಿ ಹೋಯ್ತಾ ಇದೀಯ ಹೇಳ ಅಂದ್ರೆ ನನ್ನೇ ಕೇಳ್ತಾವ್ ನೀನು. ಬೋ ಚುಟ್ಟಿದ್ಯಾ ಕಣ್ಲ ನೀನು.
ನಂಗೆ ಗೊತ್ತು ಕಣ್ತಾತ, ನೀನು ಎಲ್ಲೂ ಹೋಯ್ತಾ ಇರಲ್ಲ. ಇಲ್ಲ ಕಟ್ಟೆ ತಾವ ಕುತ್ಕೊಂಡು ಇಸ್ಪೀಟ್ ಆಡಕ್ ಹೋಯ್ತಾ ಇರ್ತೀಯಾ, ಇಲ್ಲ ಅಂದ್ರೆ ಗುಂಡಿನ ಅಂಗಡಿ ತವ ಆ ಕೆಂಪಜ್ಜಿ ಜೊತೆಲಿ ಮಾತಾಡಕ್ ಹೋಯ್ತಾ ಇರ್ತೀಯ.
ಲೈ, ಆಗ್ತಿದ್ ನೋಡ್ ನಾಲ್ಕು ತಲೆ ಮೇಲೆ. ಆ ಹಾ ಹಾ ಕೆಂಪಜ್ಜಿ ಜೊತೆ ಮಾತಾಡಕ್ ಹೋಯ್ತೀನಂತೆ, ಇಲ್ಲಾಂದ್ರೆ ಇಸ್ಪೀಟ್ ಆಡಕ್ ಹೋಯ್ತೀನಂತೆ. ಹಿಂಗೆ ಹೇಳು ನಿಮ್ಮ ಅಜ್ಜಿ ತಾವ ಹೋಗಿ. ನಿಮ್ಮ ಅಜ್ಜಿ ಮೊದಲೇ ಬಡ್ಕೋತಾ ಇರ್ತಾಳೆ, ಹಿಂಗೆ ಹೇಳ್ಬಿಟ್ರೆ ನೀನು ಸರಿಯಾಗಿ ಮಾಡ್ತಾಳೆ ನಂಗೆ ಮಾರಿ ಹಬ್ಬ. ಓಹೋ, ಹಂಗಾರೆ ನಿನ್ ಪ್ರಕಾರವ ನಾನು ಏನು ಕೆಲಸ ಮಾಡಕ್ಕಿಲ್ಲ, ಬರೀ ಗುಂಡ್ರಿಗೆ ಹೋಗಿ ಹಂಗೆ ಅದು ಇದು ಮಾಡ್ಕೊಂಡು ಕೂತಿರ್ತೀನಿ ಅಂತ ಆಯ್ತು. ಅಲ್ಲ ಕಣ್ಲ ಪಾಪ, ದಿಸವ ನಾನು ಹಾಲು ಕರ್ಕೊಂಡು ಹೋಗಿ ಡೈರಿಗೆ ಹಾಕಿ, ಅಲ್ಲಿಂದ ಎಲ್ಲವ ದುಡ್ಡೆಲ್ಲ ಇಸ್ಕೊಂಡು ಆಮೇಲೆ ಅಲ್ಲಿ ಬ್ಯಾಂಕಿಗೆ ಹಾಕಿ ಎಲ್ಲ ಮಾಡ್ಕೊ ಬರ್ತೀನಲ್ಲ, ಅವೆಲ್ಲವೇನು ಲೆಕ್ಕ ಇಲ್ಲ ಅನ್ನೋ ನಿನಗೆ? ಆಮೇಲೆ ಫಿಲ್ಟರ್ ನೀರು ಬೇಕು ತಾತ ಅಂತ ಅಂದಾಗ ನಾನು ಫಿಲ್ಟರ್ ನೀರು ತರಕ್ ಹೋಗಲ್ವೇನ್ಲ? ಅವೆಲ್ಲ ಏನು ಕೆಲಸ ಅಲ್ಲ ಅನ್ಕೊಂಡಿದ್ಯಾ? ಬರೀ ಹೊಲ್ಗಿಲ್ದಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಕೆಲಸ ಅನ್ಕೊಂಡಿದ್ಯಾ ಹೆಂಗಪ್ಪ?
ಏ ಹಂಗಲ್ಲ ತಾತ, ಹಂಗೆ ಹೇಳಿದ್ನ ನಾನು. ನೀನು ಫ್ರೀಯಾಗಿದ್ದಾಗ ಕೆಂಪಜ್ಜಿ ತವ ಮಾತಾಡ್ತಿರ್ತೀಯ, ಇಲ್ಲ ಅಂದರೆ ಇಸ್ಪೀಟ್ ಆಡಕ್ ಹೋಯ್ತೀಯಾ ಅಂತ ಹೇಳ್ದೆ ಅಷ್ಟೇ ತಾತ. ಇನ್ನೇನು ಹೇಳಿಲ್ಲ ತಾತ ನಾನು. ಯಾಕೆ ಹಿಂಗೆ ಕೋಪ ಮಾಡ್ಕತ್ಯಾ? ನೀ ನನ್ನ ಮುದ್ದು ತಾತ ಅಲ್ವಾ? ಹಂಗೆಲ್ಲ ಕೋಪ ಮಾಡ್ಕೋಬಾರ್ದು ತಾತ.
ಆಹಾ, ಹಿಂಗೆಲ್ಲ ನೈಸ್ ಮಾಡು ಅಂದ್ರೆ ಚೆನ್ನಾಗಿ ಮಾಡ್ತೀಯ ಕಣ್ಲ ನೀನು. ಇರ್ಲಿ, ಅದೆಲ್ಲ ಇರ್ಲಿ, ಎಲ್ಲಿಗೆ ಹೋಯ್ತಾ ಇದೀಯ ಹೇಳು ಮೊದಲು.
ಏ ತಾತ, ಅದೇಯಾ ಆ ಕೃಷ್ಣಪ್ಪ ಅವರಲ್ಲ, ಕೃಷ್ಣಪ್ಪ, ಅವ್ರು ಬಂದಿದ್ರು ಮನೆಗೆ. ಅದಕ್ಕೆ ಅಜ್ಜಿ ಟೀ ಸೊಪ್ಪು ಖಾಲಿ ಆಗೈತೆ, ಹೋಗ್ಲಾ ಟೀ ಸೊಪ್ಪು ತಕಬಾ ಒಂಚೂರು ಅಂತ ಅಂದ್ಬಿಟ್ಟು ಕಳಿಸ್ತು.
ಯಾವ ಕೃಷ್ಣಪ್ಪ? ಯಾರ್ಲ ಪಾಪ? ನಮ್ಮ ನೆಂಟ್ರಲ್ಲಿ ಯಾರುವೇ ಕೃಷ್ಣಪ್ಪ ಅನ್ನೋರಿಲ್ಲ. ಯಾರನ್ನ ಹೇಳ್ತಾ ಇದೀ? ಯಾರು ಬಂದವ್ರೆ? ಯಾವ ಊರವ್ರು ಬಂದಾರಲ್ಲ?
ಏ ತಾತ, ನಮ್ಮ ನೆಂಟ್ರವ್ರು ಯಾರು ಅಲ್ಲ ಕಣ್ ತಾತ. ಅದೇ ನಮ್ಮ ಬೀದಿಲಿ ಇವ್ರಿಲ್ವಾ, ಕೊನೆ ಮನೆಯವರು ಕೃಷ್ಣಪ್ಪ, ಅವರು ಬಂದಿರೋದು. ಅವರು ಅದ್ಯಾರೋ ನೆಂಟ್ರು ಹುಡ್ಗ ಬಂದಿತ್ತಂತೆ. ಆ ಹುಡ್ಗಂಗೇನವ ಅಜ್ಜಿ ಏನೋ ನಾಟಿ ಕೋಳಿ ಕೊಡ್ತೀನಿ ಅಂತ ಹೇಳಿತ್ತಂತೆ ಮಾರಕ್ಕೆ. ಅದಕ್ಕೆ ಅವರು ವ್ಯಾಪಾರ ಮಾಡೋಕ್ಕೆ ಅಂತ ಬಂದವ್ರೆ.
ಓಹೋ, ಗೊತ್ತಾಯ್ತು ಗೊತ್ತಾಯ್ತು ಕಣ್ಬಿಡ್ಲ. ಅದೇ ಆ ಕೊನೆ ಮನೆ ಕೃಷ್ಣಪ್ಪ, ಇವಳು ಇದಲ್ಲ ರಾಧಾ, ಆ ಕೃಷ್ಣಪ್ಪ ಹೇಳ್ತಾ ಇದ್ಯಾ? ರಾಧಮ್ಮ, ಗೊತ್ತಾಯ್ತು ಗೊತ್ತಾಯ್ತು. ಅದ್ಯಾಕ್ಲ ನಿಮ್ಮ ಅಜ್ಜಿ ಅದ್ಯಾಕೆ ಕೋಳಿ ಕೊಡ್ತೈತಾ? ಯಾಕಂತೆ?
ಹ್ಞೂ ಕಣ್ತಾತ, ನನಗೂ ಬೇಜಾರಾಯ್ತಿತ್ತು ಕಣ್ತಾತ. ನಾವಷ್ಟು ಚಂದಾಗೆಲ್ಲವ ನಾಟಿ ಕೋಳಿ ಎಷ್ಟು ಚಂದಾಗಿ ಸಾಕಿದೀವಿ, ಅಜ್ಜಿ ನೋಡಿದ್ರೆ ಅದು ಯಾರಿಗೂ ಮಾರಕ್ ಹೋಯ್ತೈತೆ ನೋಡ್ತಾತ.
ಹ್ಞೂ, ಅಲ್ಲ ಕಂಡ ಪಾಪ, ನಿಮ್ಮ ಅಜ್ಜಿಗೇನು ಬಂದಿದ್ದದು ಅಂತೀನಿ. ಅದ್ಯಾಕೆ ಅದನ್ನ ಮಾರಕ್ ಹೋಯ್ತೈತೆ? ಇದ್ರೆ ನಾವೇ ಕುಯ್ಕೊಂಡು ತಿನ್ಕೋಬೋದಪ್ಪ ನಾಟಿ ಕೋಳಿನ. ಅಷ್ಟು ಚಂದಾಗಿ ಎಲ್ಲ ಅಕ್ಕಿ ರಾಗಿ ಎಲ್ಲ ಹಾಕಿ ತಿನ್ಸಿ ಅದನ್ನ ಬಲಿಷ್ಠವಾಗಿ ಬೆಳೆಸ್ಬಿಟ್ಟು ಈಗ ಮಾರಕ್ ಹೋಯ್ತೈತೆ ನಿಮ್ಮಜ್ಜಿ.
ಹ್ಞೂ ಕಣ್ತಾತ, ನಾನು ಹೇಳ್ದೆ, ಅಜ್ಜಿ ನನಗೆ ಬೇಕಲ್ವಾ ಅಜ್ಜಿ, ನಾಟಿ ಕೋಳಿ ನಂಗೆ ಇಷ್ಟ, ಇಟ್ಕೊಳ್ಳಜ್ಜಿ ಅಂತಂದರೆ, ಬೇಡ ಸುಮ್ಕಿರ್ಲ ಪಾಪ, ಜಾಸ್ತಿ ಆಗವೆ ಈಗಲೇ ಅಂತ ಅಂದ್ಬಿಟ್ಟು ಮಾರ್ತೈತೆ. ಆಮೇಲೆ ನಾನು ಅಲ್ಲೇ ಆಟ ಮಾಡ್ಕೊಂಡು ನಿಂತಿದ್ದೆ ಅಂತ, ಹೋಗು ಟೀ ಸೊಪ್ಪು ಖಾಲಿ ಆಗೈತೆ, ಅವ್ರಿಗೆ ಟೀ ಮಾಡ್ಕೊಡ್ಬೇಕು, ಹೋಗು ಟೀ ಸೊಪ್ಪು ತಗೋಬಾ ಅಂತ ಅಂದ್ಬಿಟ್ಟು ಬೈದು ಕಳಿಸ್ಬಿಡ್ತು.
ಓ ಹೌದೇಲ್ಲ ಪಾಪ, ಯಾಕೆ ಮಾಡ್ತೈತೆ ಅಂತ ಹೇಳೋಣ ಇವಜ್ಜಿ. ಅಂದಾಜು ಏ ಜಾಸ್ತಿ ಆಗವಲ್ಲ ಕೋಳಿಗಳು. ಈಗ ಬೆಳೆಯ ಈ ಒಂದು 25 ಪಿಳ್ಳೆ ಬೇರೆ ತಂದಿದ್ದೀವಿ. ಅವು ಬೇರೆಯ ಜಾಸ್ತಿ ಆದಷ್ಟು ಅಕ್ಕಪಕ್ಕದ ಮನೆಯವರೆಲ್ಲವ ಬೈತಾ ಇರ್ತಾರೆ, ನಮ್ಮ ಮನೆ ಹತ್ರ ಬಂದು ಗಲೀಜು ಮಾಡೈತೆ ಹಂಗೆ ಹಿಂದೆ ಅಂತ. ಅದಕ್ಕೆ ಬೇಜಾರ್ ಗೀಜಾರ್ ಮಾಡ್ಕೊಂಡು ಮಾರ್ಗೀರಕ್ಕೆ ಹೋಯ್ತೈತೇನೋ. ನೋಡುಮ ಇರು, ಕೇಳುಮ.
ಹ್ಞೂ ಕಣ್ತಾತ, ನಡಿ ನೀನು ಕೇಳಿ ನಡಿ. ಅಜ್ಜಿ ಎಲ್ಲಾನು ಕೊಟ್ಟು ಕಳಿಸ್ಬಿಟ್ರೆ ನಮ್ಗೇನು ಮಾಡತ್ತಾತ?
ಹ್ಞೂ ಕಣ್ಲ ಪಾಪ, ನಿಮ್ಮ ಅಜ್ಜಿ ಯೋಚನೆ ಮಾಡೋದು ಬೇಡವೆ? ನಿನಗೆ ಮೊಟ್ಟೆ ಬೇರೆ ಬೇಕು, ನಾಟಿ ಕೋಳಿ ಮೊಟ್ಟೆ ಬೇರೆ ಕುಡಿತೀಯ ನೀನು ದಿನವ? ಎಲ್ಲಿಂದ ತಂದಳಂತೆ ಇವಜ್ಜಿ ಎಲ್ಲ ಮಾರ್ಬಿಟ್ಟು? ಓ, ನಿಮ್ಮ ಅಜ್ಜಿಗೆ ಬುದ್ಧಿರಲ್ಲ ಕಣಪ್ಪ, ನಿನ್ನ ವಿಷಯ ಮರ್ತೇ ಹೋಗಿರ್ತಾಳೆ. ಬೇಕಿದ್ರೆ ಇವಾಗ ನಾನು ಹೋಗಿ ಹೇಳಿದ್ರೆ, ಆ ಮೊಮ್ಮಗಂಗೆ ಬೇಡವೆನ್ಲೆ ನಾಟಿ ಕೋಳಿ ಮೊಟ್ಟೆ ಕುಡಿತಾನಲ್ಲ ಅಂತ ಹೇಳಿದ್ರೆ ಆವಾಗ ನೆನ್ಸ್ಕೊತಾಳೆ. ಮರ್ತ್ಕಿರ್ ತಗೊಳ್ಳು ಏನೋ. ನೋಡು ಮೈರು, ಕೇಳುಮ. ಅವಳಿನ್ ಯಾಕೂ ಮಾರಕ್ಕಿಲ್ಲ ಪಾಪ, ಅಷ್ಟು ಕಷ್ಟಪಟ್ಬಿಟ್ಟು ಸಾಕ್ಬಿಟ್ಟು ಅವಳು ಮಾರಕ್ ಹೋದಲ್ಲ, ಅವಳಿಗೂ ಇಷ್ಟ ಇಲ್ಲ ಮಾರಕ್ಕೆ ಹಂಗೆಲ್ಲವ. ಆದ್ರೆ ಅದೇ ಅಕ್ಕಪಕ್ಕದ ಮನೆಯವರೆಲ್ಲವ ಅದು ಇದು ಬೈತಾರಲ್ಲ ಪಾಪ. ಯಾಕೆ ಸಾಕೊಂಡಿಜಿ ಅಜ್ಜಿ, ನಿಮ್ಮ ಕೋಳಿಯಿಂದವ ನಮ್ದು ಇದೆಲ್ಲ ಹಾಳಾಗ್ತೈತೆ, ಜಗ್ಲಿ ಹಾಳಾಗ್ತೈತೆ. ಈ ನಮ್ಮ ಕೋಳಿಗಳು ಸುಮ್ಮನೆ ಇರಕ್ಕಿಲ್ಲ, ಅವ್ರಿಗೆ ಇವ್ರ ಮನೆ ಹತ್ರ ಹೋಗ್ಬಿಟ್ಟು ಮಾಪಿಸ್ಕೆ ಹಾಕ್ಬಿಟ್ಟು ಬಂದ್ಬಿಡ್ತವೆ. ಅದಕ್ಕೆ ಅವರು ಹಂಗಾಡೋದು. ಅಯ್ಯೋ, ನೆನ್ನೆ ಸಹ ಬೇರೆ ಪಕ್ಕದ ಮನೆ ಜಯಕ ಅವಳಲ್ಲ, ಅವಳು ಬೇರೆ ಬೈತಾ ಇದ್ಲು, ಯಾಕೆ ಗೌರಜ್ಜಿ ಹಿಂಗೆಲ್ಲವ ಸಾಕೊಂಡಿದ್ಯಾ, ನಿನ್ನಿಂದನೇ ಹಿಂಗೆಲ್ಲ ಆಗೋದು. ನಮ್ಮ ಮನೆ ತವ ಎಸ್ ಕೂರ್ಸಿದ್ರು ಬರೀ ನಿಮ್ದು ಪುಕ್ಕ ಅದು ಇದು ಬಿದ್ದಿರ್ತದೆ, ಗುಡ್ಸಿ ಗುಡ್ಸಿ ಸಾಕಾಯ್ತದ ನನಗೆ. ನಿಮ್ಮ ಮನೆ ಹತ್ರ ಇಟ್ಕೊ ನೀನು ಕೋಳಿ ಸಾಕೊಂಡಿದ್ರೆ, ಯಾಕೆ ಇಷ್ಟೊಂದು ಕೋಳಿ ಸಾಕೊಂಡಿದ್ಯಾ ಹಂಗೆ ಹಿಂಗೆ ಅಂತೆಲ್ಲವ ಬೈತಾ ಇದ್ಲು. ಆಮೇಲೆ ಈ ಪಿಳ್ಳೆಗಳು ಬೇರೆ ಅವಲ್ಲ, ಅವ್ರ ಜಗ್ಲಿ ಮೇಲೆಲ್ಲ ಹೋಗಿ ಕುತ್ಕೊಬಿಟ್ಟವೆ. ಅವಳು ಜಗ್ಲಿ ಎಲ್ಲ ಗಲೀಜಾಗೋಯ್ತು, ನಿಮ್ಮ ಪಿಳ್ಳೆಗಳೆಲ್ಲ ಬಂದು ಕುತ್ಕೊಂಡವೆ, ಹಂಗೆ ಹಿಂಗೆ ಅಂತದ್ದು ಇಂಥದ್ದು ಅಂತೆಲ್ಲವ ಬೈತಾ ಇದ್ಲು ಕಣ್ಲಾ. ಅದಕ್ಕೆ ಏನೋ ಕಣೆ ಪಾಪ, ಮಾರ್ಬಿಡು ಮಾತಾಗಿ ಅಂತವಾ ಮಾರ್ತಾ ಇರ್ಬೇಕೇನೋ. ನೋಡುಮ ನಡಿ, ಇನ್ನು ಎಷ್ಟೊಂದು ಕೋಳಿಗಳವಲ್ಲ. ನಾಟಿ ಕೋಳಿಗೇನು ಬರ ಇಲ್ಲ ನಮ್ಮ ಮನೇಲಿ, ಅದಕ್ಕೆ ಒಂದೆರಡೋ ಮೂರೋ ಮಾರ್ತಿರ್ಬೇಕೇನೋ ಅನ್ಸ್ತದೆ ನಿಮ್ಮಜ್ಜಿ. ನೋಡಮ್ಮ ನಡಿ, ಕೇಳುಮ, ಗೊತ್ತಾಯ್ತದೆ.
ಹ್ಞೂ ಕಣ್ತಾತ, ಮೊದಲು ನೀನು ಹೋಗಿ ಕೇಳು. ನೀನು ಕೇಳಿದ್ರೆ ಅಜ್ಜಿ ಹೇಳೋದು. ನಾನು ಕೇಳಿದ್ಕೆ ಬೈದ್ಬಿಟ್ಟು ಕಳಿಸ್ಬಿಡ್ತು. ನನಗಂತೂ ಬೇಕೇ ಬೇಕು ಕಣ್ತಾತ. ನನಗೆ ನಮ್ಮನೆ ಕೋಳಿ ಇದ್ರೆ ತಿನ್ನಕ್ಕೆ ಇಷ್ಟ. ಆಮೇಲೆ ನಾಟಿ ಕೋಳಿ ಮೊಟ್ಟೆನೂ ಬೇಕಲ್ವಾ ನಂಗೆ, ದಿನ ಕುಡಿತೀನಿ ತಾನೆ, ಇಲ್ಲ ಅಂದರೆ ನಾನು ದೊಡ್ಡವನಾಗೋದು ಹೆಂಗೆ? ನನಗೆ ಶಕ್ತಿ ಎಲ್ಲ ಬರಬೇಕಲ್ವಾ? ನೀವೇ ತಾನೇ ಹೇಳಿದ್ದು ನಾನು ಕುಡಿಯೋಕ್ಕಿಲ್ಲ ಕುಡಿಯೋಕ್ಕಿಲ್ಲ ಅಂದಾಗ, ಇಲ್ಲ ಕಣಪ್ಪ ನಾಟಿ ಕೋಳಿ ಮೊಟ್ಟೆ ಕುಡಿಬೇಕು, ಶಕ್ತಿ ಬರ್ತದೆ ಅಂತ ಹೇಳಿ ನೀವು ಇವಾಗ ನೀವೆಲ್ಲ ಮಾಡಿಬಿಟ್ರೆ ಎಲ್ಲಿಂದ ಬರ್ತದೆ ತಾತ ನಾಟಿ ಕೋಳಿ ಮೊಟ್ಟೆ ನನಗೆ?
ಹ್ಞೂ ಕಣ್, ಇರ್ಲ ಪಾಪ, ಹಂಗೆಲ್ಲವಾ ಬೇಜಾರು ಮಾಡ್ಕೋಬಾರ್ದು. ಹಾಂ, ಸುಮ್ಕಿರು, ನಾನು ಹೋಗಿ ನಿಮ್ಮ ಅಜ್ಜಿನ ಕೇಳ್ತೀನಿ, ಯಾಕೆ ಮಾಡ್ತೈತೆ, ಎಷ್ಟೆಷ್ಟು ಮಾಡ್ತೈತೆ ಅಂತೆಲ್ಲವ ಕೇಳು ಇರು ಫಸ್ಟು. ಹಾಂ, ನಿಮ್ಮ ಅಜ್ಜಿ ನಿನ್ನ ಬಗ್ಗೆ ಯೋಚನೆ ಮಾಡ್ದಂಗೆ ಮಾಡಿರಲ್ಲ ಕಣ್ಲಾ. ಹಾಂ, ಯೋಚನೆ ಮಾಡಿರ್ತದೆ, ಸುಮ್ಮನಿರು.
ಹ್ಞೂ, ಸರಿ ತಾತ, ಆಯಿತು. ತಾತ, ತಾತ.
ಯೋನ್ಲ ಪಾಪ, ಯಾಕ್ಲ ರಾಗ ಎಳಿತಾ ಇದ್ದೀ? ಏನು ಬೇಕು ಹೇಳಿ ನಿನ್ಗೀಗ?
ತಾತ, ನಂಗೊಂದು 10 ರೂಪಾಯಿ ಇದ್ರೆ ಕೊಡು ತಾತ. ಹಾಂ, ಕುರ್ಕುರೆನುವೆ ಆಮೇಲೆ ಚಿಪ್ಸ್ನುವೆ ತಕತೀನಿ. ಹಾಂ, 10 ರೂಪಾಯಿ ಕೊಡು ಸಾಕು. 5 ರೂಪಾಯಿ ಕುರ್ಕುರೆ ತಕತೀನಿ, 5 ರೂಪಾಯಿದು ಚಿಪ್ಸ್ ತಕತೀನಿ ಕಣ್ ತಾತ. ಹಾಂ, ಪ್ಲೀಸ್ ತಾತ, ಕೊಡು.
ಎಲ್ಲೇ ಪಾಪ, ನನ್ನ ಹತ್ರ ಎಲ್ಲೈತಲ್ಲ ದುಡ್ಡು? ಹಾಂ, ಅದು ಅಲ್ದೇ ಒಂದು ನಾಲ್ಕಾಸು ಇತ್ತು ಜೋಬಲ್ಲಿ, ಅದನ್ನೂ ತೆಗ್ದಿಟ್ಬಿಟ್ಟು ಬಂದ್ಬಿಟ್ಟೆ ನಾನು. ಹಾಂ, ನಿಮ್ಮ ಅಜ್ಜಿ ಬೇರೆ ಬೈತಾ ಇರ್ತದಲ್ಲಪ್ಪ, ದುಡ್ಡು ತಗೊಂಡೋಗಿ ಐಸ್ಪೀಟ್ ಆಡಿ ಆಡಿ ಎಲ್ಲ ಕಳ್ದಾಕ್ತಿ ಅಂತವ. ಅದಕ್ಕೆ ನಿಮ್ಮ ಅಜ್ಜಿಗೆ ತೋರಿಸಿ, ನೋಡೆ ಇಲ್ಲೇ ಇಟ್ಬಿಟ್ಟು ಹೋಯ್ತಾ ಇದೀನಿ ಎಲ್ಲ ದುಡ್ಡನ್ನ ಅಂತ ಖಾಲಿ ಜೇಬಲ್ಲಿ ಬಂದೆ ಕಣ್ಲಾ. ಹಾಂ, ನೀನು ನೋಡಿದ್ರೆ ಇವಾಗ 10 ರೂಪಾಯಿ ಕೇಳ್ತಾ ಇದ್ದೀ. ಥಾ.
ಹಾಂ, ಪ್ಲೀಸ್ ಕಣ್ ತಾತ, ಹಂಗೆಲ್ಲವ ಹೇಳ್ಬೇಡ ಕಣ್ ತಾತ, ಪ್ಲೀಸ್ ಕೊಡು 10 ರೂಪಾಯಿ.
ಸೊ ಇಲ್ಲ ಕಣ್ಲ ಪಾಪ, ನಿಜವಾಗ್ಲೂ ಇಲ್ಲ. ನೋಡು, ನೀನೇ ತಡ್ಕಾಡು ಬೇಕಿದ್ರೆ. ಹಾಂ, ಜೋಬೆಲ್ಲ ನೋಡು ನೀನೇ, ಇದ್ರೆ ನೀನೇ ತಕೊಬಿಡಪ್ಪ, ಎಷ್ಟಿದ್ರು ತಕೊಬಿಡಪ್ಪ. ಇಲ್ಲ ಕಣಪ್ಪ ನನ್ನ ಹತ್ರ. ಹಾಂ, ಕೇಳು ಮಾತು ನೀ ಹೇಳಿದ್ನ. ಈಗ ಒಂದು ಕೆಲಸ ಮಾಡಮ್ಮ, ಇಲ್ಲ ಅಂದರೆ ಅದೇ ನಿಮ್ಮ ಅಜ್ಜಿ ಟೀ ಸೊಪ್ಪು ಕೊಡೋಕ್ಕೆ ಅಂತ ತಗೊಳಕ್ಕೆ ಅಂತ ಕೊಟ್ಟು ಕಳ್ಸೋಳಲ್ಲ, ಅದ್ರಲ್ಲಿ ಏನಾದ್ರು ಚಿಲ್ಲರೆ ಗಿಲ್ಲರೆ ಮಿಕ್ಕಿದ್ರೆ ಕುರ್ಕುರೆನೇ ಏನಾದ್ರೂ ತಗೋಬಾ. ಹಾಂ, ನಾನು ಹೇಳ್ತೀನಿ ನಿಮ್ಮ ಅಜ್ಜಿಗೆ. ನಾನೇ ಆ ಕಡೆ ಹೇಳ್ದೆ ಅವನಿಗೆ, ಏನಾದ್ರು ತಿನ್ನ ತಗೋ ಅಂತ ಹೇಳ್ದೆ ಅಂತ ಹೇಳ್ತೀನಿ.
ಹಾಂ ತಾತ, ಅಜ್ಜಿ ದುಡ್ಡಲ್ಲಿ ತಗೊಳಂಗಿಲ್ಲ ಅಂತ ಹೇಳ್ ಕಳ್ಸೈತೆ ಅಜ್ಜಿ. ಎಷ್ಟು ಚಿಲ್ಲರೆ ಬರ್ತದೆ ಅಂತವ ನಾನು ನೋಡ್ತೀನಿ. ಪ್ಯಾಕೆಟ್ ಮೇಲೆ ಎಷ್ಟು ಅಂತ ಬರ್ದಿರ್ತದೆ, ಅದನ್ನ ನೋಡ್ಬಿಟ್ಟು ಲೆಕ್ಕ ಹಾಕ್ತೀನಿ ನಾನು. ಚಿಲ್ಲರೆನೆಲ್ಲನೂ ಮಡ್ಕೋಬಾರ್ದು, ತಗೊಬಂದು ವಾಪಸ್ ಕೊಡಬೇಕು ಅಂತ ಹೇಳೈತೆ. ಅಜ್ಜಿ ಬೈತದೆ ನಾನು ಚಿಲ್ಲರೆ ಎಲ್ಲವ ಖರ್ಚು ಮಾಡ್ಕೊಂಡು ಹೋದ್ರೆ.
ಅಯ್ಯೋ, ಏನು ಬೈಯಕ್ಕಿಲ್ಲ ಕಣ್ಪಾಪ, ನಾನು ಹೇಳ್ತೀನಿ, ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಕೆ ತಗೋಬಾ ಹೋಗು. ಹಾಂ, ನಾನು ಹೇಳ್ತೀನಿ ಹೋಗಿ ನಿಮ್ಮ ಅಜ್ಜಿಗೆ. ನಾನೇ ಹೇಳಿದ್ದೆ ಕಣೆ ಅವನಿಗೆ, ನನ್ನ ಹತ್ರ ಕಾಸಿರ್ಲಿಲ್ಲ ಕೊಡೋಕ್ಕೆ, ಕುರ್ಕುರೆ ತಗೊಬಂದವನೇ ಕಣೆ ಅಂತ ಹೇಳ್ತೀನಿ. ಅದರಲ್ಲಿ ಚಿಲ್ಲರೆ ಕಾಸು ಮಿಕ್ಕಿದ್ರಲ್ಲಿ ತಗೋಬಾ ಹೋಗಪ್ಪ.
ಹ್ಞೂ, ಆಯಿತು ಬಿಡೋಜ, ನೀನು ಹೇಳ್ತೀಯ ತಾನೆಯಾ?
ನಾನು ಹೇಳ್ತೀನಿ ನಡಿಲ ಪಾಪ. ಹಾಂ, ನಿಮ್ಮ ಅಜ್ಜಿ ಏನು ಹುಲಿನೋ ಸಿಮ್ನೋ ಎದ್ರುಕೊಳಕ್ಕೆ? ಅಯ್ಯೋ, ಹೇಳ್ತೀನಿ ನಡಿ. ನಾನೇ ಹೇಳಿದ್ದೆ ಕಣೆ, ಏನಾದ್ರು ಚಿಲ್ಲರೆಲಿ ತಗೊಂಡು ತಿನ್ನು ಅಂತವಾ ಅಂತ ಹೇಳ್ತೀನಿ. ಹಂಗುವೆ ನಿಮ್ಮ ಅಜ್ಜಿ ಹಂಗೆ ಹಿಂಗೆ ಅಂತ ಜಗಳ ಗಿಗ್ಲ ಆಡಿದ್ರೆ ನಾನೇ ದುಡ್ಡು ಕೊಡ್ತೀನಿ ನಿಮ್ಮ ಅಜ್ಜಿ ಕಣ, ನಡಿ.
ಹ್ಞೂ, ಸರಿ ಕಣ್ ತಾತ, ಆಯಿತು. ನಾನು ಅಂಗಡಿಗೆ ಹೋಗಿ ಟೀ ಸೊಪ್ಪು ಆಮೇಲೆ ಕುರ್ಕುರೆ ಎಲ್ಲ ತಗೊಂಡು ಬರ್ತೀನಿ. ನಿನ್ನ ಮನೆ ತಾವು ನಡಿ. ಹಾಂ, ಅಜ್ಜಿ ಕೇಳಿದ್ರೆ ಹೋಯ್ತಾ ಇಲ್ಲ ಟೀ ಸೊಪ್ಪು ತಗೊಬರಕ್ಕೆ ಅಂತ ಹೇಳು. ಈಟೊತ್ತು ಗಂಟೆ ಬಂದಿಲ್ಲ ಅಂತವಾ ಬೈತದೆ ಅಜ್ಜಿ.
ಹ್ಞೂ, ಸರಿ ಕಣ್ಲ ಪಾಪ, ಹುಷಾರಾಗಿ ಹೋಗ್ಲಾ. ಹಾಂ.
ಹ್ಞೂ, ಸರಿ ಅಜ್ಜ, ಬಾಯ್.
ಓ ಕೃಷ್ಣಣ್ಣ, ಇವರೇ ಹೇಳಿದ್ದು ನಿಮ್ಮ ನೆಂಟರು ಅಂತವಾ? ಕೋಳಿ ಬೇಕು ಅಂದಿದ್ದಲ್ಲ ಇವ್ರಿಗೆಯಾ?
ಹ್ಞೂ ಕಣ್ಗೌರಕ್ಕ, ಇವರೇಯ. ಇವ್ರ ಹೆಸರು ಕುಮಾರ ಅಂತ. ಪ್ಯಾಟಿಗಿಂದವ ಹುಡ್ಕೊ ಬಂದವ್ರೆ, ನಾಟಿ ಕೋಳಿನೇ ಬೇಕು ಅಂತವ. ಆಗಲೇ ಒಂದು ತಿಂಗಳಿಂದನೇ ಹೇಳ್ತಾ ಇದ್ರು ನನಗೆ, ನಾಟಿ ಕೋಳಿ ಇದ್ರೆ ನೋಡಿ ನೋಡಿ ಅಂತವ. ನಾನು ನೋಡಮ್ಮ ಅಂತ ಸುಮ್ಮನಿದ್ದೆ. ಮೊನ್ನೆ ಸಹ ನೀನು ಸಿಕ್ತಲ್ಲ ದಾರಿಲಿ, ಆವಾಗ ತೆಗಿ ಅದಕ್ಕೆ ಹೇಳಿದ್ ನಿನಗೆ, ಗೌರಕ್ಕ ಒಂದೆರಡು ನಾಟಿ ಕೋಳಿ ಇದ್ರೆ ನೋಡು ಕೊಡು ಅಂತವ. ನೀನು ಬೇರೆ ಕೊಡೋಕ್ಕಿಲ್ವಲ್ಲವ ಕರೆಕ್ಟಾಗಿ?
ಆಮೇಕೆ ಅದು ಇದು ಅಂತ ಒಬ್ಬ ಐತಿಯ, ಕೇಳಿದ್ರೆ ನಮಗೆ ಬೇಕು ತಿನ್ನಕ್ಕೆ ಅಂತ ಹೇಳ್ತೀಯ. ಅದಕ್ಕೆ ಆತಗೆ ಕೇಳ್ದಂಗೆ ಸುಮ್ಮನಿದ್ದೆ. ಕೊಡೋಕ್ಕಿಲ್ಲ ಇನ್ನೇನು ಗೌರಕ್ಕ, ಅವ್ರ ಮನೆಗೆ ಬೇಕಾಯ್ತದೆ ಅಂತವ. ಆಮೇಕೆ ನೀನು ಜಾಸ್ತಿ ಕೋಳಿ ಆಗ್ಬಿಟ್ಟವೆ ಕಣಣ್ಣ ಅಂತ ಅದು ಇದು ಹೇಳ್ದಲ್ಲ, ಆಗ ನನಗೆ ಯೋಚನೆ ಆಯಿತು ಹೆಂಗೋ, ಕುಮಾರ ಹೇಳಿದ್ನಲ್ಲ ಅದನ್ನಾರುವೆ ಕೇಳುಮ ಅಂತ ಅಂದ್ಬಿಟ್ಟು ಕೇಳ್ದೆ ನಿನ್ನ. ಸದ್ಯಕ್ಕೆ ಹೆಂಗೋವ ನೀನು ಒಪ್ಕೊಂಡೆ ಅತ್ತಗಿ ಕೊಡ್ತೀನಿ ಅಂತವ.
ಓಹೋ, ಹೌದೇನು? ಹಾಂ ಹಾಂ ಹಾಂ. ಅಯ್ಯೋ ಅಣ್ಣ, ನಾನೇನು ಕೊಡ್ತಾ ಇರಲಿಲ್ಲ ಕಣಣ್ಣ. ಏನು ಮಾಡ್ತೀಯ, ಇಲ್ಲಿ ಅಕ್ಕಪಕ್ಕದ ಮನೆಯವರು ಅಯ್ಯೋ ಇಷ್ಟೊಂದು ಕೋಳಿಗಳಾಗೋಗವೆ, ನಮ್ಮ ಮನೆ ಹತ್ರ ಎಲ್ಲವ ಗಲೀಜು ಮಾಡ್ತವೆ, ಹಂಗೆ ಹಿಂಗೆ ಅಂತವ ಜಗಳಕ್ಕೆ ಬರ್ತಾರೆ ದಿನ ಅಂತವ, ಎಷ್ಟು ಅಂತವೆ ಜಗಳಾಡನೆ ನಾನುವೇ ಸಾಕಾಗೋಗೈತೆ ನನಗೆ ಜಗಳಾಡಿ ಜಗಳಾಡಿ. ಅದಕ್ಕೆ ಅತ್ತಗಿ ಕೊಟ್ಬಿಡುಮ ಅಂತವ ಅನ್ಕಂಡೆ ಅತ್ತಗಿ. ಹಾಂ.
ಹ್ಞೂ, ಇರಲಿ ಬಿಡು ಗೌರಕ್ಕ, ನಿನ್ಗೂ ವಯಸ್ಸಾಯ್ತು, ಎಷ್ಟು ಅಂತವ ಮಾಡ್ತೀಯ ನೀನುವೆ. ಅವನೇನು ಅವು ಹಿಂದಿಂದೆ ಹೋಗಕ್ಕಾಯ್ತದ? ಕೋಳಿ ಹಿಂದಿಂದೆನೇ ಹುಡ್ಕೊಂಡು ಎಲ್ಲೋಯ್ತವೆ ಎಲ್ಲಿ ಬರ್ತವೆ ಅಂತವ. ಕೋಳಿ ಅಂದಮೇಲೆ ಹಂಗೆ ಅಪ್ಪ. ಅಕ್ಕಪಕ್ಕದ ಮನೆಯವ್ರಿಗೂ ಒಂಚೂರು ಗಲೀಜು ಆಯ್ತದೆ, ಏನ್ ಮಾಡೋಕ್ಕಾಗಕ್ಕಿಲ್ಲ, ಅವ್ರು ಅರ್ಥ ಮಾಡ್ಕೋಬೇಕಲ್ಲ.
ಹ್ಞೂ ಕಣಣ್ಣ, ಅದು ಅಲ್ದಲೇನೆ ಇವಾಗೊಂದು 15-20 ಮರಿನೂ ಹಾಕ್ಬಿಟ್ಟವೆ ಬೇರೆಯಾ. ಆ ಮರಿಗಳ್ನೂ ಬೇರೆ ನೋಡ್ಕೋಬೇಕು. ಇನ್ನು ಹುಂಜ ಯಾಟೆ ಎಲ್ಲವೇ ಅವೆಲ್ಲವನ್ನೂ ನೋಡ್ಕೊಳ್ಳೋಷ್ಟರಲ್ಲಿ ಸಾಕು ಸಾಕಾಗಿ ಹೋಯ್ತದ ಅತ್ತಗಿ. ಅದಕ್ಕೆ ನೀವು ಕೇಳ್ದಲ್ಲ ಅಂತವ ಒಂದು ಹುಂಜನೂ ಒಂದು ಯಾಟೆನೋ ಇಲ್ಲ ಕೋಳಿನೋ ಯಾವುದಾದ್ರು ಒಂದು ಕೊಡಮ್ಮ ಅಂತ ಅನ್ಕೊಂಡು ಕರೆದೆ ಅತ್ತಾಗ ನಿನ್ನ.
ಒಳ್ಳೇದಾಯ್ತು ಅಕ್ಕರೆ, ಹೆಂಗೋ ನಮಗೂ ನಾಟಿ ಕೋಳಿ ತಿನ್ಬೇಕಿತ್ತು ಕಣಕ್ಕರೆ. ಅಲ್ಲಿ ಪ್ಯಾಟೆನಾಗ ಸಿಗ್ತದೆ, ಆದರೆ ಏನು ನಾಟಿ ಇರ್ತದೋ ಕ್ರಾಸ್ ಇರ್ತದೋ ಗೊತ್ತಾಗಕ್ಕಿಲ್ಲ ನಮಗೆ. ನಮಗೆ ಪ್ಯೂರ್ ನಾಟಿ ಕೋಳಿ ಬೇಕಿತ್ತು. ಅದಕ್ಕೆ ನಾನು ಹೇಳಿದ್ದೆ ಕೃಷ್ಣನಿಗೆ, ಒಂದು ತಿಂಗಳು ಮೇಲೆ ಆಯಿತು ಆಗಲಿ ಹೇಳಿ. ನಿನ್ನೆ ಸಹ ಫೋನ್ ಮಾಡಿ ಹಿಂಗಿಂಗೆ ಸಿಗ್ತೈತೆ ಕಣಪ್ಪ ಬಾ ಅಂತಂದ್ರಲ್ಲ ಅಂತವ ಬೆಳಿಗ್ಗೆನೇ ಬಂದೆ ಅಕ್ಕರೆ ನಾನು.
ಹಾಂ, ಒಳ್ಳೇದಾಯ್ತು ಬಿಡಪ್ಪ. ಪಾಪ, ಆಮೇಲೆ ನೀನು ಹೆಂಗೆ ಇವರಿಗೆ ನೆಂಟ? ಸಂಬಂಧಿಕನೋ ಇಲ್ಲ ಏನು ಸ್ನೇಹಿತಗೀತ್ನೋ?
ಏ ಗೌರಕ್ಕ, ಸಂಬಂಧಿಕನೇ ಹಾಕ್ಬೇಕು. ನನ್ನ ಹೆಂಡ್ತಿಯವನಲ್ಲ, ಅವ್ರ ತಮ್ಮಂದು ಮಗ್ಳನ್ ಕೊಟ್ಟವ್ರೆ, ಅಳಿಯ ಅಳಿಯ ಆಗಬೇಕು. ಸಂಬಂಧಿಕನೆಯ ಇನ್ನೇನು.
ಓಹೋ, ಗೊತ್ತಾಯ್ತು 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 ಬಿಡಪ್ಪ. ಹಾಂ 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 ಹಾಂ. ಅವನು ತಮ್ಮ ಅಂದರೆ ಏನು ಚಿಕ್ಕವನಾ ದೊಡ್ಡವನಾ?
ಏ ದೊಡ್ಡವನು ದೊಡ್ಡವನು ಕಣಕ್ಕ, ಮಲ್ಲೇಶ ಅವನಲ್ಲ ಅವನು.
ಓಹೋ, ಗೊತ್ತಾಯ್ತು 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 ಬಿಡು. ಹಾಂ, ಅದೇ ಮಲ್ಲೇಶನ ಅಳಿಯ ಹಂಗಾರೆ. ಹಾಂ ಹಾಂ ಹಾಂ, ಬಿಡಪ್ಪ, ನಮ್ಮವನೇ ಹೆಂಗೋ. ಹಾಂ ಹ್ಞೂ, ಚೆಂದಾಗಿ ಮಾಡ್ಕೊಂಡು ತಿನ್ರಪ್ಪ. ಏನು ಮಾಡೋಕ್ಕಾಯ್ತದೆ, ನನ್ನ ಕೈಲುವೇ ಸಾಕಾಯ್ತಾ ಇಲ್ಲ ಕಣ್ರಪ್ಪ. ಇಲ್ಲ ಅಂದ್ರವ ನಾನೇನು ಕೊಡ್ತಾ ಇರಲಿಲ್ಲ, ಆಯ್ತಾ ಇಲ್ಲ. ಅಕ್ಕಪಕ್ಕದ ಮನೆಯವ್ರು ಬೇರೆ ಬೈತಾ ಇರ್ತಾರೆ, ಎಷ್ಟು ಅಂತವ ನಾನುವೇ ಜಗಳ ಆಡನೆ. ದಿನ ಅವ ಜಗಳ ಆಡ್ಕೊ ಕೂತಿದ್ರೆ ನಮ್ಮ ಮನೆದುವೇ ಬೈತಾ ಇರ್ತದೆ, ಅದು ಯಾಕೆ ಹಿಂಗೆ ಜಗಳ ಆಡ್ತಾ ಇರ್ತೀಯ ಅಂತವ. ಅದಕ್ಕೆ ಅತ್ತಗಿ ಕೊಟ್ಬಿಡುಮ ಅಂತವ ಅತ್ತಗಿ ಅಂದ್ಕೊಂಡೆ. ಹ್ಞೂ, ಯಾವ್ದು ಬೇಕು ಹೇಳ್ರಪ್ಪ ಇವಾಗ? ಹಾಂ.
ಗೌರಕ್ಕ, ಕೋಳಿ ಎಲ್ಲವ ಯಾವ್ದು ಬೇಕು ಅಂತ ನೋಡ್ಲೆ. ನೋಡ್ಕೊಂಡು ತಗೊಂಡ್ರೆ ಅವನಿಗೂ ಒಂಚೂರು ನೆಮ್ಮದಿ ಇರ್ತದೆ, ನನಗೂ ನೆಮ್ಮದಿ ಇರ್ತದೆ, ಚೆನ್ನಾಗಿರೋದು ಕೊಡಿಸ್ತೆ ಅಂತವ. ಎಲ್ಲ ಕೋಳಿಗಳನ್ನ ಒಂದ್ಕಿತ ಕರ್ದ್ಬಿಡು ತೆಗಿ, ನೋಡ್ಬಿಡುಮ.
ಹ್ಞೂ, ಇವತ್ತು ನೀನು ಬರ್ತೀನಿ ಅಂತ ಹೇಳಿದ್ದಲ್ಲ, ಅದಕ್ಕೆ ನಾನು ಗುಗ್ರಾಕಿದ್ದೀನಿ, ಇನ್ನು ಎಲ್ಲೂ ಬಿಟ್ಟಿಲ್ಲ. ಇರು, ಹಾಂ ಕರಿತೀನಿ. ನಾನು ಕೊಕ್ಕೋ ಅಂದರೆ ಸಾಕು ಬಂದ್ಬಿಡ್ತವೆ. ನನ್ನ ದನಿ ಕೇಳಿದ್ರೆ ಸಾಕು ಅವಕ್ಕೆ ಖುಷಿಯೋ ಖುಷಿ ಬಂದ್ಬಿಡ್ತವೆ. ಹಾಂ, ಇರು ಕರಿತೀನಿ. ಕೊಕ್ಕೋ ಕೋ ಕೊಕ್ಕೋ ಕೋ ಕೋ.
ಹಾಂ, ನೋಡ್ರಪ್ಪ, ಹಾಂ, ಇವೆಯ ಕೋಳಿಗಳು. ಹಾಂ, ನೋಡ್ಕೊಳ್ಳಿ, ಹುಂಜ ಯಾಟೆ ಎಲ್ಲವವೆ. ಯಾವ್ದು ಬೇಕು ಅಂತ ನೋಡ್ಕೊಂಡು ತಗೊಳ್ಳಿ ಅತ್ತಗೆ. ಹಾಂ, ಚಿಕ್ಕ ಚಿಕ್ಕವೆಲ್ಲ ಕೊಡೋದಿಲ್ಲ ಕಣ್ರಪ್ಪ ಇನ್ನುವೆ. ಇನ್ನುವೆ ಪಾಪ ಚಿಕ್ಕವು, ಕೊಡೋಕ್ಕಾಗಕ್ಕಿಲ್ಲ. ದೊಡ್ಡ ದೊಡ್ಡವು ನೋಡ್ರಿ.
ಹ್ಞೂ, ಸರಿ ಕಣಕ್ಕ, ಇದೊಂದು ಹುಂಜ ಐತಲ್ಲ, ಇದೊಂದು ಕೊಟ್ಬಿಡಕ್ಕ. ಅದ್ರ ಪಕ್ಕದೊಂದು ಐತಲ್ಲ, ಅದನ್ನ ಕೊಟ್ಬಿಡು. ಏನಂತೀಯ ಕೃಷ್ಣ? ಹಾಂ, ಹ್ಞೂ ಕಣ್ಲ, ಪಾಪ ಚೆನ್ನಾಗೈತೆ. ಈ ಹುಂಜನೂ ಕೋಳಿನೂ ತಗೊಬಿಡು ಒಂದು. ಹ್ಞೂ, ಚೆಂದಾಗೈತೆ ನೋಡು. ಹ್ಞೂ, ಸರಿ ಕಣಕ್ಕ, ಆಯಿತು. ಏಟ್ ಕಟ್ತೀಯ ಏನು ನೋಡಕ್ಕ. ಹಾಂ, ಏಟು ಹೇಳ್ತೀಯಕ್ಕ ಒಂದು ಕೋಳಿಗೆ?
ನಾನೇನು ಜಾಸ್ತಿ ಏನು ಹೇಳೋಕ್ಕಿಲ್ಲ ಕಣ್ರಪ್ಪ. ನಾನೇನು ವ್ಯಾಪಾರ ಮಾಡೋಕ್ಕೆ ಅಂತವ ಸಾಕಿಲ್ಲ ಕೋಳಿಗಳನ್ನ. ನಮ್ಮ ಮನೆಯವ್ರಿಗೆ ಆಯ್ತದೆ ಅಂತವ ಸಾಕಿದ್ದೆ. ಈಗ ಜಾಸ್ತಿ ಆಗ್ಬಿಟ್ಟವೆ ಬೇರೆ ಅಂತ ಅಂದ್ಬಿಟ್ಟು ಮಾರ್ತಿರೋದಷ್ಟೇ. ಏನಿಲ್ಲ ಅಂದ್ರೂ ಎಷ್ಟು ಕೊಡ್ತೀರಿ ನೀವೇ ಹೇಳಿ ಒಂದು ಅಂದಾಜು ನೋಡುಮ.
ಅಕ್ಕ, ಒಂದು ಕೆಲಸ ಮಾಡುಮ, 400 ರೂಪಾಯಿ, 300 ರೂಪಾಯಿ ಕೆಜಿ ಹಂಗೆ. ಈಗ ಈ ಹುಂಜ ಒಂದು 2, 2.5 ಕೆಜಿ ತೂಗ್ತದೆ ಅನ್ಕೋ. ಹಾಂ, 600, 700, 750 ಕೊಡ್ಬೋದಕ್ಕ ಆ ಹುಂಜಂಗೆ. ಆಮೇಲೆ ಕೋಳಿಗೆ ಒಂದು 600 ಕೊಡ್ಬೋದು ಕಣಕ್ಕ. ಹ್ಞೂ, ಎರಡರಿಂದ ಒಂದು 1300 ಕೊಡ್ತೀವಿ ಕಣಕ್ಕ, ನೋಡಕ್ಕ.
ಅಣ್ಣ, ಅಯ್, ನೀನೇನು ಮಾತಾಡ್ತಾ ಇದ್ದೀನಿ ನೀನು? ಹಾಂ, ನಿನ್ಗೇನು ತಲ್ಗಿಲ ಕೆಟ್ಟೈತೆ ಹೆಂಗೆ? ಆಚಿಗೆ ಹೋಗಿ ಕೇಳೋಗು, ನಾಟಿ ಕೋಳಿ ಎಷ್ಟಕ್ಕೆ ಬೆಲೆ ಬರ್ತದೆ ಅಂತ ಗೊತ್ತಾಯ್ತದೆ. ಹಾಂ, ಪಾರಂ ಕೋಳಿನೂ ಬೈಲರ್ ಕೋಳಿನೇ ಅಷ್ಟಷ್ಟೊಂದು ಹಾಕಿ ಕೂತೈತೆ 200, 250 ರೂಪಾಯಿ. ನೀನು ನೋಡಿದ್ರೆಯಾ ಇದಕ್ಕೆ ಇಷ್ಟೊಂದು ಕೇಳ್ತಾ ಇದ್ದೀ. 300 ರೂಪಾಯಿಗೆ ಯಾರು ಕೊಟ್ಟರು ಅಂದ್ಕೊಂಡಿದ್ಯಾ? ಅದುವೇ ಇದು ಪ್ಯೂರ್ ನಾಟಿ ಕೋಳಿ ಕಣಪ್ಪ. ಹಾಂ, ನಾವು ಮನೇಲಿಯೇ ಸಾಕಿರೋದು. ನಾನು ಅಂತಿಂಥದ್ದೇನು ಹಾಕಿಲ್ಲ ಅವಕ್ಕೆ. ಬರೀ ಒಂಚೂರು ನುಚ್ಚು, ಗೋಧಿ ನುಚ್ಚು, ಅದು ಇದು, ರಾಗಿನೂ ಗೋಧಿ ನುಚ್ಚು, ಬೂಸ ಅವನ್ನೇ ಹಾಕಿ ಹಾಕಿ ಬೆಳೆಸಿರೋದನ್ನ. ಓಹೋ, ನೀನು ನಾಟಿ ಕೋಳಿಗೆ ಬಂದು 300 ರೂಪಾಯಿ ಕೇಳ್ತಿದ್ಯಲ್ಲ, ಏಳು ನೀನು. ಹಾಂ.
ಏ, ಹಂಗಲ್ಲ ಕಣಕ್ಕ, ಇನ್ನು ಎಷ್ಟು ಕೊಟ್ಟಾರಕ್ಕ? 300, 350. ಇನ್ನಿನ್ನು ಅಂಗಡಿಗಳಲ್ಲೂ ಅಷ್ಟೇ ಅಲ್ವೇನಕ್ಕ? 350, 300 ಏನೋ ತಗೋತಾರೆ ಆಚೆ ಅಂಗಡಿರುವೆ. ಹಾಂ, ಏನಪ್ಪ ಕುಮಾರ, ಎಷ್ಟು ತಗೊಳಾರಪ್ಪ? ಹಾಂ, ಪ್ಯಾಟಿಲೆಲ್ಲವಾ ಅಣ್ಣ? ಅಲ್ಲುವೆ ಅಷ್ಟೇ ಕಣಣ್ಣ, 300 ರೂಪಾಯಿ ತಗೋತಾರೆ ಅಣ್ಣ ಕೆಜಿಗೆ ನಾಟಿ ಕೋಳಿ ಆದರೆ. ಮಾಮೂಲಿ ಆದರೆ 180, 150 ಹಂಗೆಲ್ಲ ಐತೆ. ಆದರೆ ನಾಟಿ ಕೋಳಿಗಾದರೆ 300 ರೂಪಾಯಿ ತಗೋತಾರೆ ಅಣ್ಣ ಪ್ಯಾಟಿಲಿ. ಹ್ಞೂ ಕಣಕ್ಕ, ಅದೇ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರೋದು ಕಣಕ್ಕ ನಾನು. 300 ರೂಪಾಯಿ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ, ನೀನೇನಕ್ಕ ಹಿಂಗಂತೀಯಲ್ಲ? ನೋಡಕ್ಕ, ಎಷ್ಟಕ್ಕೆ ಹಾಕೊಡ್ತೀಯ ಹೇಳಕ್ಕ ನೀನೇ ಅತ್ತೆ ಒಂದು ಮಾತು. ಅಬೋಬೋಬೋಬೋಬೋಬೋ, ಏನೇ ಆ ಗೌರಿ, ಏನು ಇದೆಲ್ಲವ? ಏನು ಇಷ್ಟೊಂದು ಜನನೆಲ್ಲ ಸೇರ್ಸ್ಕೊಂಡು ಕೋಳಿನೆಲ್ಲ ಸೇರ್ಸ್ಕೊಂಡು ಏನು ಮಾಡ್ತಿದ್ದಿಲೇ?
ಅಯ್ಯೋ, ಏನೂ ಇಲ್ಲ ಕಣಜ್ಜ, ಬಾ ನೀನು ಸುಮ್ಮನೆ. ಅದೇ ಕೋಳಿ ಜಾಸ್ತಿ ಆಗಿದ್ದೋ ಬೇರೆಯಾ. ಈ ಅಕ್ಕಪಕ್ಕದ ಮನೆಯವ್ರು ಬೇರೆ ಯಾವಾಗಲೂ ಬೈತಿರ್ತಾರಲ್ಲ, ಅದಕ್ಕೆ ಅತ್ತಗೆ ಬೇಜಾರಾಗತ್ತಕ್ಕೆ ನಾನು, ಇವರು ಕೇಳಿದ್ರು, ಕೃಷ್ಣನ ಕೇಳಿತ್ತು, ಒಂದು ಎರಡು ಕೋಳಿ ಇದ್ರೆ ಕೊಡಕ್ಕ, ಪ್ಯಾಟೆಯಿಂದವ ನನ್ನ ಸಂಬಂಧಿಕರೊಬ್ರು ಬರ್ತಾರೆ, ಅವ್ರಿಗೆ ಬೇಕು ಅಂತವ ಹೇಳಿತ್ತಲ್ಲ, ಅದಕ್ಕೆ ಅತ್ತಗಿ ಕರ್ದೆ, ಅತ್ತಗಿ ಮಾರ್ಬಿಡೋಣ ಅತ್ತಗಿ ಅಂತ ಒಂದು ಎಳ್ದ.
ಹಾಂ ಹಾಂ ಹಾಂ, ವ್ಯಾಪಾರ ಬೇರೆ ಶುರು ಮಾಡ್ಕೊಂಡಿದ್ಯಾ ಅನ್ನು ನೀನು?
ಅಯ್ಯ, ಇಲ್ಲ ಕಣಜ್ಜ, ಹಂಗೆಯ ಸುಮ್ಕೆಯ ಒಂದೆರಡು ಕೊಡುಮ ಅಂತ ಕರೆದಿದ್ದು. ಏನು ನಾನೇನು ಓದ್ಕೊಂಡೋಗಿ ವ್ಯಾಪಾರ ಮಾಡ್ತಾ ಇದ್ದೀನ? ಕೋಳಿ ತಗೊಳ್ಳಿ, ಕೋಳಿ ತಗೊಳ್ಳಿ ಅಂತ? ಸುಮ್ ಕೂತ್ಕೊಳ್ಳಜ್ಜ ನೀನು.
ಸರಿ ಆಯ್ತು ಕಣ್ಬಿಡವ, ನೀನು ಸಾಕಿದಿ, ನೀನು ಏನಾದರೂ ಮಾಡ್ಕೋ, ನಾನು ಯಾಕೆ ಕೇಳನೆ? ಹಾಂ, ನಮ್ಮನೆಯವ್ರಿಗೂ ಇರ್ಸು ಒಂದೆರಡ, ಎಲ್ಲನೂ ಕೊಟ್ಬಿಟ್ಟು ಆಮೇಕೆ.
ಏ ಇಲ್ಲ ಕಣಜ್ಜ, ಸುಮ್ಮನಿರು. ಎಲ್ಲನೂ ಎಲ್ಲಿ ಕೊಡಕ್ಕೆ ಹೋಗೋಣ? ಎರಡೇ ಕೊಡ್ತಾ ಇರೋದು ಕಣಂತೆ. ಒಂದು ಹುಂಜ ಬೇಕಂತ, ಒಂದು ಕೋಳಿ ಬೇಕಂತೆ, ಎರಡೇ ಕೊಡ್ತಾ ಇರೋದು. ಸುಮ್ಕಿರ್ ನೀನು. ಹಾಂ, ಆಮೇಕೆ ಅಜ್ಜ, ಇವ್ರು 300 ರೂಪಾಯಿ ಹಂಗೆ ಕೇಳ್ತಾರೆ ನೋಡಿಲಿ. ಹಾಂ, ಪ್ಯಾಟಿಗೆಲ್ಲವ 450 500 ರೂಪಾಯಿ ಆಗೈತೆ ಕೆಜಿ ನಾಟಿ ಕೋಳಿ. ಹಾಂ, ಮಟನ್ ರೇಟ್ ಆಗೈತೆ ನಾಟಿ ಕೋಳಿ. ಇವ್ರು ನೋಡಿದ್ರೆ 300 ರೂಪಾಯಿ ಕೇಳ್ತಾವ್ರು ನೋಡಿಲಿ.
ಏ ಇಲ್ಲ ಇಲ್ಲ ಕಣ್ರಪ್ಪ, ಓಹೋ, ನನ್ನನ್ನು ಯಾಮರ್ಸಿದ್ರೆ ಯಾಮರ್ಸ್ಬೋದು, ನಮ್ಮ ಹೆಂಗಸ್ರನ್ನ ಯಾಮರ್ಸಕ್ಕಾಗಲ್ಲ ನೀವು. ಹಾಂ, ನೋಡಿ ನೋಡಿ ಕೊಡಿ, 300 ರೂಪಾಯಿಗೆಲ್ಲ ಕೊಡೋಕ್ಕಾಗಕ್ಕಿಲ್ಲ ಅಲ್ವೇನ್ಲೆ? ಹಾಂ, ಅಯ್ಯ ಪ್ಯಾಟಿಗೆಲ್ಲವ 450 500 ರೂಪಾಯಿ ಅಂತಾರೆ, ನೀವೇನಪ್ಪ ಇಲ್ಲಿಗೆ ಬಂದು 300 ರೂಪಾಯಿ ಅಂತ ಇದ್ದೀರಲ್ಲ. ಹಾಂ, ಅದುವೇ ಪ್ಯೂರ್ ನಾಟಿ ಕೊಡ್ತಾ ಇದೀವಿ ನಾವು. ಹಾಂ, ಆಗಕ್ಕಿಲ್ಲ ನೋಡಿ, ಅದೆಷ್ಟಕ್ಕೆ ಆಯ್ತದೆ, ಆಗಂಗಿದ್ರೆ ಮಾತಾಡ್ಕೊಂಡು ಹೋಗಿ, ಇಲ್ಲ ಅಂದ್ರೆ ಬಿಟ್ಟು ಹೋಗಿ ಅತ್ತಗಿ. ಗೌರಕ್ಕ, ಹೇಳಕ್ಕ ನೀನೇ ಫೈನಲ್ ಆಗಿ ಎಷ್ಟು ಕೊಡ್ತೀಯ ಅಂತ ಹೇಳು, ಆತಾಗ ಅಷ್ಟಕ್ಕೆ ತಗೊಂಡು ಹೋಗ್ತೀವಿ ಅತ್ತಗಿ.
ಹ್ಞೂ ಅಣ್ಣ, ಆಯಿತು, ನಿಂಗೂ ಬೇಡ ನನಗೂ ಬೇಡ, ನಾನೇನು ಜಾಸ್ತಿ ಕೇಳೋಕ್ಕಿಲ್ಲ ಕಣಣ್ಣ. ಹಂಗೆಲ್ಲ ವ್ಯಾಪಾರ ಎಲ್ಲ ಮಾಡಿ ನಾವು ಜಾಸ್ತಿ ದುಡ್ಡು ತಗೊಂಡು ಏನು ಮೋಸ ಗೀಸ ಎಲ್ಲ ಮಾಡಬೇಕು ಅಂತ ಏನಿಲ್ಲ. ಒಂದು 1600 ರೂಪಾಯಿ ಕೊಟ್ಬಿಡೋಣ. ಹಾಂ, 400 ರೂಪಾಯಿ ಕೆಜಿ ಹಂಗೆ ಆಯ್ತದೆ. 1600 ಕೊಡೋ ತೆಗಿ, ಇನ್ನೇನು ಮಾಡೋಕ್ಕಾಯ್ತದೆ.
ಅಯ್ಯೋ ಆಯ್ತು ಬಿಡಕ್ಕ ಅತ್ತಗಿ. ಹಾಂ, ನನಗೂ ಬೇಡ ನಿನಗೂ ಬೇಡ, 1500 ರೂಪಾಯಿ ಮಾಡ್ಕೊಳಕ್ಕ. ಹಾಂ, ಏನಪ್ಪ ಏನಂತೀಯಪ್ಪ ಕುಮಾರ? ಹಾಂ, ಸರಿ ಆಯ್ತಾ? ಏ ಹ್ಞೂ ಕಣಣ್ಣ, ನನಗೇನು ಗೊತ್ತಾಯ್ತದೆ, ನನಗೆ ಗೊತ್ತಾಗಕ್ಕಿಲ್ಲ ಅಂತ ತಾನೇ ನಿಮ್ಮನ್ನು ಕರ್ಕೊಬಂದಿರೋದು. ಎಷ್ಟಾಯ್ತದೆ ಅಂತ ಕೇಳಿ ಹೇಳಿ ಅಷ್ಟು ತಗೊಂಡು ಹೋಯ್ತೀನಿ ಕಣಣ್ಣ, ನಂದೇನಿಲ್ಲ ಕಣಣ್ಣ.
ಹ್ಞೂ ಸರಿ ಕಣ್ರಪ್ಪ, ಆಯಿತು. ನಮ್ಮೂರವರೇ ಬೇರೆ, ಅವರು ಬೇರೆ, ನಿಮ್ಮ ನೆಂಟ್ರೆ ಅಂತ ಹೇಳ್ತೀಯ. ನಮಗೂ ಸಂಬಂಧಿಕರೇ ಆಗ್ಬೇಕಾಯ್ತದೇನೋ. ಆಯ್ತು ಬಿಡಿ ಅತ್ತಗಿ. ಹಾಂ, 1500 ಕತ್ತಗಿ ಮಾಡಿಕೊಡ್ತೀನಿ. ಮುಂದಿನ ಕಿತ್ತ ಏನಾದ್ರು ಮಾರ್ಗಿದ್ದಾಗ ಬಂದ್ಗಿದ್ರೆ ಆಮೇಲೆ ಕಮ್ಮಿ ದುಡ್ಡು ಕೇಳಂಗಿಲ್ಲ ಕಣಪ್ಪ. ಹಾಂ, 450 500 ರೂಪಾಯಿ. ಮುಂದಿನ ಕಿತ್ತ ಏನು ಮಾರಕ್ಕಿಲ್ಲ ನಾನು. ಈಗ ಜಾಸ್ತಿ ಆಗ್ಬಿಟ್ಟವೆ ಕೋಳಿಗಳು, ಅಕ್ಕಪಕ್ಕದ ಮನೆಯವರೆಲ್ಲ ಬೈತಾರೆ, ನನಗೂ ನೋಡ್ಕೊಳಕ್ಕೆ ಆಯ್ತಾ ಇಲ್ಲ, ವಯಸ್ಸಾಯ್ತಲ್ಲಪ್ಪ. ಪಾಪ ಸೊಸೆನೂ ಬರೀ ಮನೆ ಕೆಲಸ ಅದೇ ಇದಾಯ್ತದ ಅವಳಿಗೆ, ಬಂದು ಕೋಳಿ ನೋಡ್ಕೊಂತ ಹೇಳೋಕಾಯ್ತದ? ಅದಕ್ಕೆಯ ಮಾರ್ತಾ ಇರೋದು ಅಷ್ಟೇ, ಇಲ್ಲ ಅಂದ್ರೆ ಏನು ಮಾರಕ್ಕಿಲ್ಲ ನಾನು. ಆಮ್ಯಾಕೆ ನಮಗೂ ನಾಟಿ ಮೊಟ್ಟೆ ಎಲ್ಲ ಬೇಕು ಕಣಪ್ಪ. ನಮ್ಮ ಪಾಪ ಅವನಲ್ಲ, ಅವನು ದಿನವ ಒಂದೊಂದು ನಾಟಿ ಮೊಟ್ಟೆನೂ ಕುಡಿತಾನೆ. ನಾವೇ ಕಲ್ಸ್ಕೊಟ್ಟಿದ್ದು, ಕುಡಿತಾ ಇರಲಿಲ್ಲ ಅವನು. ನಾಟಿ ಮೊಟ್ಟೆ ಕುಡಿಯಪ್ಪ, ಒಂಚೂರು ಶಕ್ತಿ ಬರ್ತದೆ ಅಂತ ಹೇಳಿ ನಾಟಿ ಮೊಟ್ಟೆನೂ ಕುಡಿಸ್ತಾ ಇದ್ದೀವಿ ದಿನವ. ಅದಕ್ಕಾದ್ರೂ ಬೇಕು ನಮಗೆ ನಾಟಿ ಕೋಳಿ. ಹಾಂ, ಆಯಿತಾ? ಇದೊಂದು ಕಿತಾತಗಿ ಇನ್ನೇನು ಮಾಡೋಕ್ಕಾಯ್ತದೆ? 1500 ಕೊಟ್ಟು ತಗೊಂಡು ಹೋಗಿ ಅತ್ತಗಿ.
ಹ್ಞೂ ಸರಿ ಕಣಕ್ಕ. ಹ್ಞೂ ಆಯಿತು, ಒಳ್ಳೇದಾಯಿತು. ಹ್ಞೂ, ನೆಕ್ಸ್ಟು ಬೇಕಂದ್ರೆ ನಿನ್ನ ಹತ್ರಕ್ಕೆ ಕಣಕ್ಕ ಬರೋದು, ನಾವೇನು ಯಾರ ಹತ್ರಕ್ಕೂ ಹೋಗೋಕ್ಕಿಲ್ಲ ಕಣಕ್ಕ. ಆಮೇಲೆ ಈ ಊರಲ್ಲಿ ನಿನ್ನಷ್ಟು ನಾಟಿಕೊಳ್ಳಿ ಇನ್ನು ಯಾರು ಸಾಕವ್ರಕ್ಕ, ನೀನು ಒಬ್ಳ ಹತ್ರನೇ ಇಷ್ಟೊಂದಿರೋದು. ಅಯ್ಯೋ ಊರು ಹೆಂಗಸ್ರಲ್ಲವ ಬರೀ ಗಾರ್ಮೆಂಟು ಅಲ್ಲಿ ಇಲ್ಲಿ ಹೋಗೋದೇ ಕಲ್ತ್ಕೊಂಡವ್ರು ಹೊರ್ತು, ಹಳ್ಳಿದೇನಾದ್ರು ಮಾಡುಮ ಏನಾದ್ರು ಕೆಲಸ ಮಾಡುಮ ಅಂದು ಏನಿಲ್ಲ ಅವ್ರಿಗೆ. ಹ್ಞೂ, ಅಯ್ಯೋ ಯಾರು ಸಾಕೋರು ಹೇಳು ನಿನ್ನಷ್ಟು ಕೋಳಿಯ.
ಹ್ಞೂ, ಸರಿ ಅಕ್ಕರೆ, ನಾನು ಸಂಜೆ ಹಂಗೆ ತಗೊಂಡೋಯ್ತೀನಿ ಕೋಳಿನ ಅಕ್ಕ. ಇವಾಗ ಬೇಡ ನಮಗೆ, ಸಂಜೆಗೆ ಏನೋ ಮಾಡ್ಕೊಳ್ಳೋದು, ಆವಾಗಲೇ ತಗೊಂಡೋಯ್ತೀನಿ. ಈಗೊಂಚೂರು ಕೆಲಸ ಇತ್ತು ಕಣಕ್ಕ, ನಮ್ಮದುವೇ ಹೊಲ ಇಲ್ಲೇ ಹತ್ರದಲ್ಲಿ ಐತೆ. ಹಾಂ, ನನ್ನ ಹೆಂಡ್ತಿ ಕೊಟ್ಟಿರೋ ಹೊಲ ಐತೆ ಇಲ್ಲೆಯಾ, ಅಲ್ಲೊಂಚೂರು ರಾಗಿ ಹಾಕ್ಸಿವ್ನಿ, ನೋಡ್ಕೊಂಡು ಹೋಗ್ಬೇಕಿತ್ತು. ಅದೆಲ್ಲ ನೋಡ್ಕೊಂಡು ಬಂದು ತಗೊಂಡೋಯ್ತೀನಿ ಕಣಕ್ಕ. ಹಾಂ, ಆಯಿತಾ? ಇನ್ನು ಇವಾಗಲೇ ದುಡ್ಡು ಕೊಡೋನೆ, ಏನು ಅವಾಗ ಬಂದು ತಗೊಂಡು ಹೋಗ್ಬೇಕಾದ್ರೆ ದುಡ್ಡು ಕೊಡೋನೆ?
ಹೆಂಗಾದರೂ ಸರಿ ಕಣಪ್ಪ, ನಂದೇನು ಅಭ್ಯಂತರ ಇಲ್ಲ. ಹಾಂ, ನೀನು ಯಾವಾಗಾದರೂ ದುಡ್ಡು ಕೊಟ್ಬಿಟ್ಟು ಹೋಗು, ಈಗಾದರೂ ಕೊಡು, ಇಲ್ಲ ಬಂದು ತಗೊಂಡು ಹೋಗ್ಬೇಕಾದ್ರೂ ಕೊಡು. ಹಾಂ, ಒಟ್ಟಿನಲ್ಲಿ ಯಾವಾಗಲೂ ಕೊಟ್ಬಿಟ್ಟು ತಗೊಂಡು ಹೋಗಪ್ಪ. ಹಾಂ, ಚಂದಾಗಿ ಸಾಕಿವ್ನಿ. ಹೊಟ್ಟೆ ಉರಿತದ ಕಣಪ್ಪ ಕೊಡೋಕ್ಕೆ, ಏನು ಮಾಡ್ತೀಯಾ? ನೋಡ್ಕೊಳಕ್ಕೂ ಆಯ್ತಾ ಇಲ್ಲ ಬೇರೆ, ಅಕ್ಕಪಕ್ಕದ ಮನೆಯವ್ರು ಬೇರೆ, ಕಾಟ ಬೇರೆಯಾ ನನಗೆ. ಅಯ್ಯೋ, ನಮ್ಮ ಪಾಪನೂ ಬೇಜಾರು ಮಾಡ್ಕೊಂಡು ಹೋದ ಆವಾಗಲೇ, ಯಾಕಜ್ಜಿ ಕೊಡ್ತಾ ಇದೆಯಾ ಕೋಳಿನೆಲ್ಲವ, ನಮಗೆ ಬೇಕಲ್ವೇನಜ್ಜಿ, ನಂಗೆ ಕೋಳಿ ಮೊಟ್ಟೆ ಎಲ್ಲ ಬೇಕಲ್ವ ಅಜ್ಜಿ ಅಂತವ ಬೇಜಾರು ಮಾಡ್ಕೊಂಡು ಹೋದ. ಅವನನ್ನು ಬೇರೆ ಸಮಾಧಾನ ಮಾಡ್ಬೇಕು ನಾನಿವಾಗ. ಆಮೇಕೆ ಕೊಡುವಂತ ಹೋಗಪ್ಪ, ಹೆಂಗಾದರೂ ಮಾಡು. ಹಾಂ, ನಿನ್ನಿಷ್ಟ, ಹೆಂಗಾದರೂ ಮಾಡು. ಏ, ಈ ನಮ್ಮ ಪಾಪ ಟೀ ಸೊಪ್ಪು ತಕೊಬಾ ಅಂತ ಕಳ್ಸಿವ್ನಿ, ಇದುಕೊಂಡು ಬರಲಿಲ್ವಲ್ಲ. ಇರ್ರಪ್ಪ, ಟೀ ಕುಡ್ದು ಹೋಗ್ರಂತ ಅಪ್ರೂಪಕ್ಕೆ ಬಂದಿದ್ದೀರಿ. ನನ್ನ ಸೊಸೆಗೆ ಹೇಳಿ ಟೀ ಇಡಿಸ್ತೀನಿ, ಇರ್ರಿ. ಹಾಂ, ಕುಡ್ಕೊಂಡು ಹೋಗ್ರಂತೆ.
ಏ, ಇರ್ಲಿ ಬಿಡು ಗೌರಕ್ಕ, ಏನು ಯಾವಾಗಲೂ ಬರ್ತಿರ್ತೀವಲ್ಲ, ಇರ್ಲಿ ಬಿಡು. ನಾನು ಬೇರೆ ಹೊಲ್ತ ಹೋಗ್ಬೇಕು, ಇವನುವೇ ಹೊಲ್ತ ಹೋಗ್ಬೇಕಂತೆ. ಇವನುವೇ ರಾಗಿ ಎಲ್ಲವ ಹಾಕ್ಸೋನೆ. ಎಲ್ಲವ ಬಂದು ಮಾಡ್ತಾನೆ ಪಾಪ. ಏನು ಮಾಡ್ತೀಯ, ರೈತರ ಕೆಲಸ ಅಷ್ಟು ಬರೋಕ್ಕಿಲ್ಲ, ಅವ್ರು ಇವ್ರನ್ನ ಆಳ್ಗಿಳ್ನ ಇಟ್ಕೊಂಡು ಮಾಡಿಸ್ಕೊತಾನೆ ಪಾಪ. ಹೊಲ್ತ ಹೋಗ್ಬೇಕಲ್ಲ, ಇನ್ನೇನು ಟೈಮ್ ಆಯ್ತದೆ ಕಣಕ್ಕ. ಟೀ ಇರ್ಲಿ ಬಿಡಕ್ಕ, ಏನಂತೆ. ನಮ್ಮ ಮನೆ ಕುಡ್ಕ ಬಂದಿದ್ದು ಈಗ ಬರ್ಬೇಕಾರೆ. ಇರ್ಲಿ ತಗೋ. ಇನ್ನೊಂದ್ಕಿತ ಬಂದಾಗ ಕುಡಿತೀವಿ, ಇಲ್ಲ ಅವ್ನು ಕೋಳಿಗೆ ತಗೊಂಡು ಹೋಗಕ್ಕೆ ಬರ್ತಾನಲ್ಲ, ಆ ಕುಡ್ದು ಹೋಯ್ತೀವಿ ತಗೋ.
ಹ್ಞೂ, ಸರಿ ಕಣ್ರಪ್ಪ, ಆಯಿತು, ಹೆಂಗೋ ಮಾಡಿ ಅತ್ತಿಗೆ. ಏ, ನಮ್ಮ ಪಾಪ ಹಂಗೆ ಒಂಚೂರು ಬಿರ್ನೆ ಹೋಗಿ ಬಿರ್ನೆ ಬರೋಣ ಅಂತಿಲ್ಲ, ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ನಿಂತ್ಕೊಬಿಡ್ತಾನೆ. ಅವ್ರ ಫ್ರೆಂಡ್ಸ್ಗಳು ಅವ್ರು ಇವರು ಸಿಗ್ತಾರಲ್ಲ, ಅವರೆಲ್ಲರ ಜೊತೆಲೂ ಮಾತಾಡ್ಕೊಂಡು ನಿಂತ್ಕೊಬಿಡ್ತಾನೆ. ಅದಕ್ಕೆ ತಡವಾಗೋಯ್ತು ಏನೋ. ಸಂಜೆಗೆ ಬರ್ತೀರಲ್ಲ ಬಿಡಿ, ಇನ್ನೇನು ಟೀ ಕುಡ್ದು ಹೋಗುರಂತೆ. ಹಾಂ, ಈಗ ಹೋಗ್ರಪ್ಪ, ನಿಮ್ಮ ನಿಮ್ಮ ಕೆಲಸವ ನೋಡ್ಕೊಳ್ಳಿ, ಸುಮ್ಕೆ ಯಾಕೆ ತಡ ಮಾಡ್ಕೊಂಡು ನಿಂತ್ಕೊತೀರ ಅಲ್ವಾ?
ಹ್ಞೂ, ಸರಿ ಕಣಕ್ಕ ಗೌರಕ್ಕ. ನಾವಿನ್ನು ಬರ್ತೀವಿ ಕಣಕ್ಕ. ಸಂಜೆಗೆ ಬಂದು ತಗೊಂಡು ಹೋಯ್ತೀವಿ. ಹ್ಞೂ, ಗೊಬ್ಬರ ಇಟ್ಟಿರುವಕ್ಕ, ಆಮೇಲೆ ಮರ್ತ್ಕಿರ್ತ್ಬಿಟ್ಟು ಆಮೇಲೆ ಹೋಗ್ಬಿಟ್ಟವೆ ಎಲ್ಲಾದ್ರೂ ಕೋಳಿಗಳು.
ಏ, ಇಲ್ಲಿ ಇಲ್ಲಿ ಕಣಪ್ಪ, ಗೊಬ್ಬರ ಇಟ್ಟಿರ್ತೀನಿ ಹೋಗು. ನಾನು ಮರ್ತ್ಬಿಟ್ಟೆನಾ? ಅದಕ್ಕೆ ಅಂತವ ಇಟ್ಟಿದ್ದೀನಿ. ಬೆಳಗ್ಗಿಂದವ ಅದಕ್ಕೆ ಯಾವ ಕೋಳಿನೂ ಬಿಟ್ಟಿರಲಿಲ್ಲ, ನಿಮ್ಗೆ ಯಾವ್ದು ಬೇಕಾಯ್ತದೋ ಏನು ಅಂತವ. ಗೊಬ್ಬರ ಇಟ್ಟಿರ್ತೀನಿ ಹೋಗಪ್ಪ, ಏನು ಯೋಚನೆ ಮಾಡಬೇಡ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರೇ.